ಹಲೋ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೊತೀನಿ. ಇವತ್ತು ಮಂಗಳವಾರದ ವ್ಲಾಗು. ಬೆಳಗ್ಗೆನೇ ಬೇಗನೆ ಇವತ್ತು ಬ್ರೇಕ್ಫಾಸ್ಟು ರೆಡಿ ಮಾಡ್ತಾಯಿದ್ದೀನಿ. ಎಲ್ಲರೂ ತಿಂತಾಯಿದ್ದಾರೆ. ನಮ್ಮ ಯಜಮಾನ್ರು ಹೋಗಬೇಕು ಅಂದರು ಎಲ್ಲೋ. ಮಕ್ಕಳು ಪ್ರಾಜೆಕ್ಟ್ ಎಲ್ಲ ಮಾಡಿ, ರಾತ್ರಿಯೂ ಪ್ರಾಜೆಕ್ಟ್ ಎಲ್ಲ ಮಾಡಿ ಹಂಗೆ ಮನೆಯಲ್ಲೆಲ್ಲ ಹಂಗೆ ಹರಡಿಕ್ಕಿದ್ದಾರೆ. ಇನ್ನು ಪ್ರಾಜೆಕ್ಟ್ ಮಾಡ್ತಾನೆ ಇರ್ತಾರೆ. ದೋಸೆ ತಿಂದ್ಬಿಟ್ಟು ಎಲ್ಲರೂ ಒಂದೇ ಸರಿ ಮನೆ ಕ್ಲೀನ್ ಮಾಡೋಣ ಅಂದ್ಬಿಟ್ಟು ಎಲ್ಲರಿಗೂ ಹಾಕ್ಕೊಟ್ಟೆ ದೋಸೆ. ಯಾರೆಲ್ಲ ವೀಡಿಯೋ ನೋಡ್ತಾ ಇದ್ದೀರಾ ಫುಲ್ಲು ನೋಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋ ನೋಡಿ. ಇಷ್ಟ ಆಗಿದೆ ಆಗಿಲ್ಲ ಅಂದ್ರೂ ವೀಡಿಯೋ ನೋಡಿ ಸಪೋರ್ಟ್ ಮಾಡಿ. ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಲೈಕ್ ಮಾಡಿಲ್ಲ ಅಂದ್ರೂ ಪರವಾಗಿಲ್ಲ, ನೀವು ನೋಡಿಲ್ಲ ಅಂದ್ರೂ ಪರವಾಗಿಲ್ಲ, ನಾನು ವ್ಲಾಗ್ ಮಾಡ್ತಾನೇ ಇರ್ತೀನಿ. ಇವತ್ತು ಇವತ್ತು ಬಟ್ಟೆ ಬೇಗನೆ ಎತ್ಕೊಬಂದ್ಬಿಟ್ಟೆ, ಮಳೆ ಬಂದುಬಿಡುತ್ತೆ ಅಂತ. ಫ್ರೆಂಡ್ಸ್, ಇನ್ನೊಂದು ನಿಮಗೆ ಹೇಳ್ತೀನಿ, ಇದು ಹುಳ ಒಂದಿದೆ ಮಾಡಿ ಮೇಲೆ, ಯಾವತ್ತು ಸುಮಾರು ದಿನದಿಂದ ಇದೆ. ಆಮೇಲೆ ಮಳೆಗಾಲ ಬಂದರೆ ಸಾಕು ಈ ಹುಳ ಬರುತ್ತೆ. ಇದು ಏನು ಹುಳ ಅಂತ ನಿಮಗೆ ತೋರಿಸ್ತೀನಿ, ನಿಮಗೆ ಗೊತ್ತಿದ್ದರೆ ಕಮೆಂಟಲ್ಲಿ ತಿಳಿಸಿ. ಇದು ನಮ್ಮ ಕಡೆ, ನಮ್ಮ ತೆಲುಗುನಲ್ಲಿ ಮಾತ್ರ ಕಂಬಳಿ ಹುಳ ಅಂತೀರಿ, ಈ ಕಡೆ ಕನ್ನಡದಲ್ಲಿ ಇದು ಸೀತ್ನುಳ ಅಂತಾರೆ. ಆದರೆ ನಾನು ಮದುವೆ ಆದಮೇಲೆ ಗೊತ್ತಾಗಿದ್ದು ನನಗೆ ಈ ಹುಳ ಇಲ್ಲಿರುತ್ತೆ ಅಂತ. ಆದರೆ ನಾನು ಮದುವೆಗೆ ಮುಂಚೆ ಈ ಹುಳ ನೋಡಿರಲಿಲ್ಲ. ಅಂದರೆ ಕಂಬಳಿ ಹುಳ ನೋಡಿದ್ದೀನಿ. ಇದೊಂಥರ ವಿಚಿತ್ರವಾಗಿ ಚಿಕ್ಕ ಚಿಕ್ಕದಾಗಿರುತ್ತೆ, ಅಂದರೆ ಚಿಕ್ಕ ಸಣ್ಣ ಸಣ್ಣದಾಗಿರುತ್ತೆ, ಮೈಯೆಲ್ಲ ಕೂದಲಿರುತ್ತೆ. ಮೈ ಮೇಲೆ ಏನಾನ ಬಿದ್ದರೆ ತುಂಬ ನವ್ವೆ ದದ್ದುಗಳು ಎಲ್ಲ ಬಂದ್ಬಿಡುತ್ತೆ, ಅಲರ್ಜಿ ಥರ ಆಗಿಬಿಡುತ್ತೆ. ನೋಡಿ, ಮಳೆಗಾಲ ಬಂದರೆ ಸಾಕು ಈ ಥರ ಬಂದ್ಬಿಡುತ್ತೆ. ಮನೆ ಫ ಮಾಡಿ ಮೇಲೆಲ್ಲ ಇತ್ತು. ಫ್ರೆಂಡ್ಸ್, ಸಾಯಂಕಾಲನೇ ಮತ್ತೆ ವಿಡಿಯೋ ಸ್ಟಾರ್ಟ್ ಮಾಡಿದ್ದು.
ಫ್ರೆಂಡ್, ಬೆಳಗ್ಗೆ ವಿಡಿಯೋ ಸ್ಟಾರ್ಟ್ ಮಾಡಿದೆ ಅಷ್ಟೇ, ಮತ್ತೆ ವಿಡಿಯೋ ಮಾಡೋಕ್ಕಾಗಿಲ್ಲ. ಯಾಕೋ ಫುಲ್ಲು ಟಯರ್ಡ್ ಆಗಿತ್ತು, ಸುಸ್ತಾಗ್ತಾಯಿತ್ತು, ಮಲ್ಕೊಂಬಿಟ್ಟಿದ್ದೆ. ಮಧ್ಯಾಹ್ನ ಅಡುಗೆ ಕೂಡ ಮಾಡಿಲ್ಲ. ಇವಾಗ ಅಡುಗೆ ಮಾಡಬೇಕು ರಾ ಸಾಯಂಕಾಲ ಟ್ಯೂಷನಿಂದ ಮಕ್ಕಳು ಬರೋಷ್ಟೊತ್ತಿಗೆ ಟಮಾಟ ಬಾತ್ಗೆ ರೆಡಿ ಮಾಡಬೇಕು. ಅಂದರೆ ಬಂದ್ರೂ ಲೇಟಾಗಿ ತಿನ್ನೋದು, ಸಾಯಂಕಾಲ ನಾಲ್ಕು ಗಂಟೆಯಲ್ಲಿ ತಿಂತವ್ರೆ. ದೋಸೆ ಹಾಕ್ಕೊಟ್ಟೆ ಮಕ್ಕಳಿಗೆ. ಟೊಮಟೊ ಇಟ್ಕೊಂಡಿದ್ದೀನಿ, ಟೊಮಟೊ ಬಾತ್ ಮಾಡೋಣ ಅಂತ. ಅದಕ್ಕೆ ಮುಂಚೆ ಮನೆ ಊರಿಂದ ಬಂದಾಗ ಜೋಳ ತಂದಿದ್ನಲ್ಲ, ಇವಾಗ ಜೋಳ ಬೇಯಿಸೋಣ. ನಾಲ್ಕು ಎರಡು ಮೊನ್ನೆ ಬೇಯಿಸ್ಕೊಟ್ಟಿದ್ದೆ, ಮಕ್ಕಳು ತಿನ್ಕೊಂಡಿದ್ರು. ಇನ್ನು ನಾಲ್ಕಿದ್ದಾವೆ, ನಮ್ಮ ನಾಲ್ಕು ಜನಕ್ಕೂ ನಾಲ್ಕಿದ್ದಾವೆ. ಇವಾಗ ಬೇಯಿಸ್ಬಿಡ್ತೀನಿ. ಉಪ್ಪು ಖಾರ ಹಾಕ್ತೀನಿ, ಯಾವ ಥರ ಹಾಕ್ತೀನಿ ಅಂತ ನಿಮಗೆ ತೋರಿಸ್ತೀನಿ. ತುಂಬಾ ಚೆನ್ನಾಗಿರುತ್ತೆ. ಹೊರಗಡೆ ಎಲ್ಲ ನಾವು ತರ್ತಿರಲ್ಲ, ಉಪ್ಪು ಖಾರ ಉಜ್ಜಿ ಕೊಡ್ತಾರಲ್ಲ, ತುಂಬ ಚೆನ್ನಾಗಿರುತ್ತೆ. ಜೋಳ ಮಾಡೋಣ ಇವಾಗ, ಚೆನ್ನಾಗಿರುತ್ತೆ. ತುಂಬ ದಿನ ಆಯಿತು ಜೋಳ ತಿಂದು. ಎಳೆದು ಚೆನ್ನಾಗೈತೆ, ಫ್ರೆಶ್ಶಾಗಿ ಯಾವಾಗ ತಾನೇ ಟಂಪದಲ್ಲಿ ಕಿತ್ಕೊಬಂದಿದ್ರು, ತುಂಬಾ ಚೆನ್ನಾಗಿತ್ತು, ಫ್ರೆಶ್ಶಾಗಿರುತ್ತು. ಬಿಡಿಸ್ಬಿಟ್ಟು ಫ್ರಿಜ್ಜಲ್ಲಿ ಇಕ್ಕಿದ್ದೆ. ಇವಾಗ ಒಂದೆರಡು ವಿಸಿಲ್ಗೆ ಇಕ್ತೀನಿ. ಟೀ ಸೌಂಡ್ ಕಮ್ಮಿ ಕೊಡು, ಹೇಳು.
ಹೊರದಲ್ ಕಾದಲ್.
ಜೋರಾಗಿ ಹೇಳು.
ಹೊರದಲ್ ಕಾದಲ್.
ಹೇಳು
ಒರದಲು ಕಾದಲು ಕಣ್ಣು,
ಹೇಳು
ಒದಲ ಕಾದಲು ಕಣ್ಣು, ಒದಲು ಕಾದಲು ಕಣ್ಣು,
ಹೇಳು ಸಾಂಗ್ ಹೇಳು.
ಒಡಲು ಕಾದಲು ಕಣ್ಣು,
ಅವಾಗ ಪೂರ್ತಿ ಹೇಳ್ದಲ್ಲ, ಇವಾಗ ಹೇಳು ಮಗನೇ.
ಒರದಲು ಕಾದಲು ಕಣ್ಣು ಅಷ್ಟೇ ಬರೋದು. ಅದಲು ಕಾದಲು ಕಣ್ಣು, ಯಾತಕು ಬಂದೆ ಕಣ್ಣು.
ಚಿನ್ನಿ ನಿಮ್ಮ ಮಮ್ಮಿ ಜೋಳ ಉಜ್ಜಕ್ ನಿಂಬೆಹಣ್ಣು ಎತ್ಕೊಂಡಿದ್ದಲ್ಲ, ಅದೆಲ್ಲಿದೆ?
ಅಮ್ಮ ಅಮ್ಮ, Dumbo beautiful,
ಅಮ್ಮ ಜೋಳ ಇತ್ತಮ್ಮ,
Dumbo beautiful. ಒಡಲಲು ಕಣ್ಣಲು ಕಣ್ಣು.
ಜೋಳನೇ ಇಕ್ಕಿರೋದು ಇನ್ನೇನು ವಿಸಿಲ್ಗೆ ಕುಕ್ಕರ್ ವಿಸಿಲ್ ಬರ್ತಾರೆ ಜೋಳನೇ.
ಅಬ್ಬ ಅಬ್ಬ ಅಬ್ಬ, ಅಣ್ಣ ಅಮ್ಮ, ಇದು ಡಂಬೌಟ್ ಬ್ಯೂಟಿಫುಲ್, ಒಡಲಲು ಕಾಡಲು ಕಣ್ಣು.
ಏನೆಲ್ಲ ಉಂಟಾ?
That's one.
ಎಲ್ಲರಿಗೂ ಬೇರೆ ಕುಕ್ಕಲ್ಲ. ಪಟಾಕಿ ಸೌಂಡ್, ಯಾರೋ ಪಟಾಕಿ ಹೊಡ್ತಾ ಇದ್ದಾರೆ, ಪಟಾಕಿ ಸೌಂಡ್ ಬರ್ತಾ ಇದೆ, ಬೇಜಾರು ಮಾಡ್ಕೋಬೇಡಿ. ಇವಾಗ ಜೋಳ ಬೆಂದಿದೆ, ಉಪ್ಪು ಖಾರ ನಿಂಬೆಹಣ್ಣಲ್ಲಿ ಉಜ್ಕೊಂಡು ತಿನ್ನೋ ತೋರಿಸ್ತೀನಿ. ಜೋಳ ಎಲ್ಲ ನೋಡಿ ಎಲ್ಲ ಬೆಂದಿ ಬೆಂದಿದೆ. ಇವಾಗ ಉಪ್ಪು ಖಾರ ಎಲ್ಲ ರೆಡಿ ಮಾಡ್ಕೊಂಬಂದಿದ್ದಾಳೆ ನನ್ನ ಮಗಳು.
ಕೊಬ್ಬರಿ ಅದು ಕೊಟ್ಟಿಲ್ಲ ನನಗೆ, ಚುಚ್ಚು ಹೊಟ್ಟೆ ಬಿಟ್ಟು ಬಿಸಿ ಬಿಸಿ.
ನಿಂಬೆಹಣ್ಣು ಉಪ್ಪು ಖಾರ ಇವಾಗ ಉಜ್ಜುತ್ತಾ ನೋಡಿ. ಯಾಕೆ
ಮಾಡ್ಕೋ.
ಅದು ನನಗೆ.
ಹಿಡ್ಕೊ. ಬಿಸಿ ಬಿಸಿ, ಆ ಬಿಸಿ ಬಿಸಿ ಹೊಗೆ ಬರ್ತಾ ಐತೆ. ಆ ಇದಿಷ್ಟು ಸಾಕು.
ನೋಡಿ, ಸಾಕು ಕೊಡು.
ಅಮ್ಮ ಮಾ,
ಹ್ಞೂ
ನಂಕ ಪಪ್ಪಕ ದೊಡ್ಡದು ಕೊರು.
ಇಂದ
ಇದು ನಮ್ಮ ಅಪ್ಪಕ,
ಬೇಡ, ನೀನ್ ತಗೋ.
ಏ, ನನಗೆ ಸಾಕು, ನಾನು ಸಾಕು, ನಾನು ಜಾಸ್ತಿ
ಇದು ನನ್ನ ತಂಗಿಕ, ಇದು ನಮ್ಮ ಅಪ್ಪಕ.
ನಾನು ಜಾಸ್ತಿ ತಿನ್ನಲ್ಲ ಸುಮ್ಮನೆ.
ನಿಂಗೆ ದೊಡ್ಡದೇ ಕೊಡ್ತೀನಿ ಬಿಡು, ನಿಂಗೆ ದೊಡ್ಡದೇ, ನಿಂಗೆ ದೊಡ್ಡದೇ, ಅವಳಿಗೆ ದೊಡ್ಡದು ಬೇಕಂತೆ.
ಕೊಡಿ.
ಫ್ರೆಂಡ್ಸ್, ಜೋಳಕ್ಕೆ ಉಪ್ಪು ಖಾರ ನಿಂಬೆಹಣ್ಣು ಉಜ್ಜಿಕೊಂಡ್ರೆ ತುಂಬಾ ಸೂಪರಾಗಿತ್ತು. ನೀವು ಒಂದ್ಸರಿ ಇದೇ ಥರ ಟ್ರೈ ಮಾಡಿ, ನಮಗಂತೂ ತುಂಬಾ ಇಷ್ಟ ಆಯಿತು. ಇನ್ನೇನು ಇವಾಗ ಜೋಳ ಎಲ್ಲ ತಿಂದ್ಬಿಟ್ಟು ಅಡುಗೆ ರೆಡಿ ಮಾಡಬೇಕು. ಎಲ್ಲ ಕಟ್ ಮಾಡಿಕ್ಕಿದ್ದೀನಿ ಟೊಮೆಟೊ ಬಾತ್ಗೆ. ಸಿಂಪಲ್ಲಾಗಿ ಮಾಡ್ಕೊಳ್ಳೋಣ ಅಂತ ಟೊಮೆಟೊ ಬಾತು ಈರುಳ್ಳಿ, ಬೆಳ್ಳುಳ್ಳಿ, ಪುದೀನ ಸೊಪ್ಪು, ಕೊತ್ತಂಬರಿ ಸೊಪ್ಪು, ಹಸಿಮೆಣ್ಸಿನ್ಕಾಯಿ ಎಲ್ಲ ಒಂದೇ ಸರಿ ಹಾಕಿ ಮಿಕ್ಸಿಗೆ ಹಾಕ್ಕೊತೀನಿ. ಈರುಳ್ಳಿ ಟೊಮೆಟೊ ಮಾತ್ರ ಒಗ್ಗರಣೆಗೆ ಹಾಕ್ತೀನಿ. ಇವಾಗ ಜೋಳ ಎಲ್ಲ ತಿಂದ್ಬಿಟ್ಟು ಅಡುಗೆ ರೆಡಿ ಮಾಡಬೇಕು. ನಮ್ಮ ಯಜಮಾನ್ರು ಲೇಟಾಯಿತು ಹೋಗಿ ಮಾಡೋಕೆ ತಳೆ, ಆದರೆ ಚಿಕ್ಕವಳಿಗೆ ಮಾತ್ರ ಇದನ್ನು ಬಿಡಿಸ್ಕೊಡ್ಬೇಕು ಅಂತ ಇದ್ದಾಳೆ. ಯಾಕಂದರೆ ಅವಳಿಗೆ ಪಾಪ ಒಂದು ಹಲ್ಲು ಬಿದ್ದೋಗೋ ಥರ ಇದೆ, ಅಲ್ಲಾಡ್ತಾ ಇದೆ. ನನಗೆ ಬಿಡಿಸ್ಕೊಡು ಅಂದ್ಬಿಟ್ಟು ಓಡಾಡ್ತಾ ಇದ್ದಾಳೆ. ಬೇಗ ತಿಂದ್ಬಿಟ್ಟು ನನಗೆ ಬಿಡಿಸ್ಕೊಡು, ನನಗೆ ಹಲ್ಲು ನೋವು ಕಚ್ಚೋಕ್ಕಾಗಲ್ಲ ಅಂತ. ಇದಕ್ಕೂ ಸ್ವಲ್ಪ ಉಪ್ಪು ಖಾರ ಹಾಕಿ ಮಿಕ್ಸ್ ಮಾಡಿ, ಫಸ್ಟೇ ಉಪ್ಪು ಖಾರ ಉಜ್ಜಿದ್ದೆ, ಆದ್ರೂ ಅವಳು ತಿಂದಿಲ್ಲ. ಇವಾಗ ಪ್ಲೇಟ್ಗೆಲ್ಲಿ ಬಿಡಿಸ್ಕೊಟ್ಬಿಟ್ಟು ಉಪ್ಪು ಖಾರ ಹಾಕಿ ಮಿಕ್ಸ್ ಮಾಡ್ತಾಯಿದ್ದೀನಿ. ತುಂಬಾ ಚೆನ್ನಾಗಿತ್ತು, ಹುಳಿ ಹುಳಿ ಖಾರ ಖಾರ ಬೇಯಿಸೋವಾಗ ಉಪ್ಪು ಹಾಕಿದ್ದೆ, ಆದರೆ ಇದು ಉಜ್ಜೋವಾಗ ಮಾತ್ರ ಸ್ವಲ್ಪ ಹಾಕಿದ್ದೆ. ನಮ್ಮ ಯಜಮಾನ್ರಿಗೆ ಕೋಪ ಬಂತು, ಇವಾಗ ಇದೇ ಕೂತ್ಕೊಂಡೆ ತಿನ್ಕೊಂಡು ಇದ್ಬಿಡ್ತೀಯ, ಎದ್ದೋಗಿ ಅಡುಗೆ ಮಾಡು, ಹೊಟ್ಟೆ ಹಸಿತಾ ಇದೆ ಅಂದರು. ಎಲ್ಲ ರೆಡಿಯಾಗಿದೆ. ಒಂದು ಹತ್ತು ನಿಮಿಷ ಹದಿನೈದು ನಿಮಿಷ ಅಷ್ಟೇ. ಶುಂಠಿ ಬೆಳ್ಳುಳ್ಳಿ ಪುದೀನ ಸೊಪ್ಪು ಕೊತ್ತಂಬರಿ ಸೊಪ್ಪು ಹಸಿಮೆಣ್ಸಿನ್ಕಾಯಿ ಎಲ್ಲ ಹಾಕಿ ಮಿಕ್ಸಿಗೆ ಹಾಕಿ ಆ ಟೊಮೆಟೊ ಮತ್ತು ಈರುಳ್ಳಿ ಒಗ್ಗರಣೆಗೆ ಹಾಕೋದು ಅಷ್ಟೇ. ಇಪ್ಪತ್ತು ನಿಮಿಷದಲ್ಲಿ ರೆಡಿ ಆಗೋಯ್ತು ಫ್ರೆಂಡ್ಸ್ ಟೊಮೆಟೊ ಬಾತು. ತುಂಬಾ ಈಸಿಯಾಗಿ ಸಿಂಪಲಾಗಿ ಮಾಡಿಕೊಂಡೆ. ಇವತ್ತು ಮಸಾಲ ಐಟಮ್ ಕೂಡ ಏನೂ ಹಾಕಿಲ್ಲ, ಅಂದರೆ ಪುದೀನ ಸೊಪ್ಪೊಂದು ಹಾಕಿದ್ದೆ, ಕಸ್ತೂರಿ ಮೆಂತೆ ಇತ್ತು, ಕಸ್ತೂರಿ ಮೆಂತೆನೂ ಚೆನ್ನಾಗಿರ್ತಾಯಿತ್ತು, ಅದು ಖಾಲಿ ಆಯಿತು. ಪರವಾಗಿಲ್ಲ ಅಂದ್ಬಿಟ್ಟು ಸಿಂಪಲ್ಲಾಗೆ ಮಾಡಿಕೊಂಡೆ. ಅಕ್ಕಿ ಎಲ್ಲ ತೊಳೆದು ನೆನೆಸಿಕೊಂಡಿದ್ದೆ. ಜೋಳ ಬೇಯಿಸೋಕೆ ಮುಂಚೆನೇ ಎಲ್ಲ ಬಿಡಿಸಿ ಇವಾಗ ಎಲ್ಲ ರೆಡಿ ಆಯಿತು. ಎರಡು ವಿಸಿಲ್ ಬಂದರೆ ರೆಡಿ ಆಯಿತು ಟೊಮೆಟೊ ಬಾತು. ಎಲ್ಲ ತಿಂದ್ಬಿಟ್ಟು ಇವತ್ತು ನಮ್ಮ ಯಜಮಾನ್ರು ಒಂದು ಮೂವಿ ನೋಡೋಣ, ದೆವ್ವದ ಮೂವಿ ಚೆನ್ನಾಗಿರುತ್ತೆ, ಚೆನ್ನಾಗಿದೆ ಹೊಸ ಮೂವಿ ಅಂತ ಹೇಳಿದ್ರು. ಊಟ ಎಲ್ಲ ನೋಡಿ ಸಿಂಪಲ್ಲಾಗಿ ಮಾಡಿಕೊಂಡೆ, ಪರವಾಗಿಲ್ಲ ಸಿಂಪಲ್ಲಾಗಿ ಚೆನ್ನಾಗಿತ್ತು. ಒನ್ ಟೈಮ್ಗೇನು ಆಗಲ್ಲ, ಮಸಾಲ ಐಟಮ್ ಇಲ್ಲ ಅಂದ್ರೂ ಪರವಾಗಿಲ್ಲ ಅಂದ್ಬಿಟ್ಟು ಹಾಗೆ ಮಾಡಿದೆ. ಇವಾಗ ಮೊಸರು ಬಜ್ಜಿ ಜೊತೆಗೆ ಟೊಮೆಟೊ ಬಾತ್, ಸಿಂಪಲ್ಲಾಗಿರೋ ಟೊಮೆಟೊ ಬಾತ್ ರೆಡಿ ಆಯಿತು ಫ್ರೆಂಡ್ಸ್. ಇಷ್ಟ ಆಗಿದರೆ ಒಂದು ಲೈಕ್ ಮಾಡಿ, ಇಷ್ಟ ಆಗಿಲ್ಲ ಅಂದ್ರೂ ಪರವಾಗಿಲ್ಲ, ನಾನು ವ್ಲಾಗು ಮಾಡ್ತಾನೆ ಇರ್ತೀನಿ.
ಫ್ರೆಂಡ್ಸ್, ದೆವ್ವದು ಮೂವಿ ನೋಡ್ತಾ ಇದ್ದೀರಿ, ಅದಕ್ಕೆ ಲೈಟೆಲ್ಲ ಆಫ್ ಮಾಡಿದ್ದೀರಿ. ದೆವ್ವದ ಪಿಕ್ಚರೆಲ್ಲ ನೋಡ್ಬಿಟ್ಟು ನೆಕ್ಸ್ಟ್ ವ್ಲಾಗಲ್ಲಿ ಹೇಗಿತ್ತು ಅಂತ ಹೇಳ್ತೀನಿ. ಇವಾಗ ಗುಡ್ ನೈಟ್, ಬಾಯ್ ಬಾಯ್.